ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಕೂಡ ಚೆನ್ನಾಗಿ ಅದೀನಿ. ಟೈಮ್ ಬಂದು 8:30 9 ಆಗಿ ಬಂದೈತ್ರಿ. ಬನ್ನಿ ಸ್ನೇಹಿತರೆ, ಚೌಳಿಕಾಯಿ ಮುರ್ಕೋತ ಕುಂತೆ, ಲೇಟ್ ಆಯಿತು. ಚೌಳಿಕಾಯಿ ಹುರ್ಕೊಂಡು ಪಲ್ಯ ಮಾಡ್ಬೇಕ್ರಿ. ಶ್ರವಣ್ ಕುಮಾರ್ ನೋಡಿ ನಿನ್ನ ಉಸಿರು ಬಿಟ್ರೆ ಸ್ನೇಹಿತರೆ, ಅದೊಂದು ಬಗ್ಗೆ ಟೆನ್ಷನ್ ಆಗೈತೆ. ಮುಂದೆ ಹೇಳ್ತೀನಿ ಬನ್ನಿ ಸ್ನೇಹಿತರೆ. ಶ್ರಾವಣಿ ಸ್ಕೂಲ್ಗೆ ಹೋಗ್ತಾಳ, ಹಿಂಗಾಗಿ ಅಡುಗೆ ಮಾಡ್ಕೊಂಡು ಮತ್ತೆ ಸಿಗ್ತೀನಿ ನೋಡಿ ನಿಮಗೆ. ನೋಡಿ ಸ್ನೇಹಿತರೆ, ಚೌಳಿಕಾಯಿ ಮುರ್ಕೋತ ಕುಂತೆ. ಟೈಮ್ ಬಂದು 9:10 ನಿಮಿಷ ಆಗೈತೆ ರೀ. ಶ್ರಾವಣಿ ಸಾಲಿಗೆ ಹೋಗ್ತಾ ಏನು ಮಾಡ್ಬೇಕು ನೋಡಿ, ಏನು ಕೈಕಾಲು ಆಡಲಾಗ್ಯಾವ ಸ್ನೇಹಿತರೆ. ಶ್ರವಣ್ ಕುಮಾರ್ಗೆ ಆರಾಮಿಲ್ಲದಕ್ಕೆ ಕೈಕಾಲು ಆಡಲಾಗ್ಯಾವು. ಏನು ಮಾಡ್ಬೇಕು ಹೇಳಿ. ಒಲಿ ಹಚ್ಚಿನಿ, ಅದು ಹತ್ತವಲ್ಲಾಗೈತೆ ನೋಡಿ ಒಲಿನೂ. ಟೈಮ್ ಒಂದು 9:10 ಆಗೈತಿ, 15 ಆಗೈತೆ ರೀ. ಚೌಳಿಕಾಯಿ ಹುರ್ಕೋಬೇಕು, ಆಕಿಗೆ ನೀರು ಇಡ್ಬೇಕಂತೀನಿ. ಏನಾಗುತ್ತೆ ನೋಡೋಣ ಬನ್ನಿ ಸ್ನೇಹಿತರೆ. ಕೇಳ್ತಿಕೊಳಕತ್ತಾಳ ಏನು ಇಷ್ಟು ನಾಷ್ಟ ಮಾಡ್ತೀನಿ ರೀ. ಬರ್ಗನ ನಾಷ್ಟ ಮಾಡಿ ಬುತ್ತಿ ಕಟ್ಟಿ ಅಕ್ಕಿಗೆ ಕಳಿಸಿ ಮತ್ತೆ ಸಿಗ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಪಲ್ಯ ಮಾಡಾಕತ್ತೀನಿ ನೋಡಿ. ಶ್ರವಣಿನ ಸಾಲಿ ತಯಾರಾಗ್ಯಾರ್ರಿ, ಊಟ ಮಾಡಾಕತ್ತಾರ. ಸ್ವಲ್ಪ ಮಾಡಿ ನೋಡಿ, ಹಸುರ್ನ್ಯಾಗ ಹಾಲಿಲ್ಲ. ಚೌಳಿಕಾಯಿ ಹುರ್ಕೊಂಡೇನ್ರಿ, ಒಲಿ ಮ್ಯಾಗ ಪಲ್ಯ ಮಾಡಾಕತ್ತೀನಿ ನೋಡಿ. ಸಿಹಿ ಆಗತ್ತೆ ಪಲ್ಯ, ಚೌಳಿಕಾಯಿ ಪಲ್ಯ ಫ್ರೈ ಮಾಡ್ಬೇಕು ನೋಡಿ. ಫ್ರೈ ಮಾಡಿದ ಅದ್ರ ಮ್ಯಾಗ ಕೊತ್ತಂಬರಿ ಹಾಕ್ರಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಪಲ್ಯ ಕುದಿಯಾಕ ಚೆನ್ನಾಗ ಮಾಡಿ ನೋಡಿ, ತಗ್ಗೈತೆ. ಯಾಕಂದ್ರೆ ಇದು ರೀ ಬೋಗಣಿ ಕಾಲಿಗಾತ ಅಂತ ಅಂಚನೆ ಮಾಡಿದ್ರಿ, ಇನ್ನೊಂದು ಹಂಚೈತಿ ರೊಟ್ಟಿ ಮಾಡಕ್ಕೆ ಬರ್ತದೆ ಸ್ನೇಹಿತರೆ. ನೋಡಿ, ಪಲ್ಯ ಕುದಿಯಾಕೈತೆ ಚೌಳಿಕಾಯಿ. ಒಂದು ಶೇಂಗಾ ಪುಡಿ ಹಚ್ಬೇಕಾಗೈತಿ ನೋಡ್ತೀನಿ ಸ್ನೇಹಿತರೆ. ಶೇಂಗಾ ಪುಡಿ ಹಚ್ತೀನಿ. ಶ್ರಾವಣಿಯರು ಉಣ್ಣಾಕತ್ತಾರ. ಬನ್ನಿ ಸ್ನೇಹಿತರೆ, ಅವ್ರಿಗೆ ಒಂದಿಷ್ಟು ನಾಷ್ಟ ಮಾಡಿಕೊಟ್ಟು ನೋಡಿ. ನಾಷ್ಟ ಮಾಡಿಕೊಟ್ಟು ಬುತ್ತಿ ಕಟ್ಟಿಟ್ಟೀನಿ ರೀ. ಆ ಓತಾಡಿ ಶ್ರಾವಣಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮ್ಗೆ ಪಲ್ಯ ಮಾಡಿ. ನೋಡಿ ಸ್ನೇಹಿತರೆ, ಪಲ್ಯನೂ ಆಯಿತು, ರೊಟ್ಟಿನೂ ಆಯಿತು, ನೀರು ಇಟ್ಟೀನಿ ರೀ. ನಂಗೆ ಯಾಕೋ ಜಳಕ ಮಾಡಕ್ಕೆ ಮನಸ್ಸೇ ಇಲ್ಲ. ಮಂಗಳವಾರ ಇವತ್ತು ಜಳಕ ಮಾಡಿ ಪೂಜೆ ಮಾಡಬೇಕಾಗಿತ್ತು. ನನಗೆ ಮನಸ್ಸು ಬೇಜಾರಾಗೈತೆ ಸ್ನೇಹಿತರೆ. ಒಂದು ತಾಸು ರೆಸ್ಟ್ ಮಾಡ್ಬೇಕು ಅನ್ನಂಗೆ ಆಗೈತಿ. ರೆಸ್ಟ್ ಮಾಡ್ತೀನಿ ರೀ. 11 ಟೈಮು. ರೊಟ್ಟಿನೂ ಮಾಡಿ ಸ್ನೇಹಿತರೆ, ರೊಟ್ಟಿ ಮಾಡಿ ಮನೆ ಒರ್ಸಿದ್ ನೋಡಿ. ಬನ್ನಿ ಸ್ನೇಹಿತರೆ, ನೋಡಿ ಚೌಳಿಕಾಯಿ ಇದ್ರಾಗ ಬಳ್ದಿಟ್ಟು ಮನ್ಸಿನಾಗ ಮಾಡಿದಲ್ರಿ. ಚೌಳಿಕಾಯಿ ಬಳ್ದಿಟ್ಟು ತಿಕ್ಕಿ ಅದ್ರಾಗ ಪಲ್ಯ ಮಾಡಿದೆ. ಒಬ್ರು ಅಮ್ಮ ಅಜ್ಜಿ ಬೈದ್ಲು, ಅವ್ರಿಗೆ ಚೌಳಿಕಾಯಿ ಹಚ್ಕೊಟ್ಟಿದ್ದೆ, ಅವ್ರು ಹಾಗಲ್ಕಾಯಿ ಪಲ್ಯ ಹಚ್ಚಾರ ನೋಡಿ. ನಂದಿನ ಜಳಕನೇ ಇಲ್ರಿ 11 ಆದ್ರೂ. ನೋಡಿ ಸ್ನೇಹಿತರೆ, ರೊಟ್ಟಿನ ಮಾಡಿ ನೋಡಿ ಇಲ್ಲಿ ಲಟ್ಸೀನಿ ರೀ ಇವತ್ತು ರೊಟ್ಟಿ. ಯಾಕೋ ಬಡಿಯಾಕ ಮೂಡಲಿಲ್ಲ ಅಂತ ಮನಸ್ಸನ್ನು ಬೇಜಾರಾಗೈತ್ರಿ. ಶ್ರವಣ್ ಕುಮಾರ್ದ ಒಂದು ಟೆನ್ಷನ ಹೇಳ್ತೀನಿ ರೀ ನಿಮ್ಗೆ ಮುಂದೆ. ಯಾಕಂದ್ರೆ ನನಗಿನ್ನ ಮನಸ್ಸೇ ಸರಿ ಇಲ್ಲ. ನನಗೆ ಎಲ್ಲ ನನಗೆ ಮಾತಾಡೋಕೆ ಒಂದು ಸ್ವಲ್ಪ ಧೈರ್ಯ ಬೇಕಲ್ಲ. ನೋಡಿ, ಶ್ರವಣ್ ಕುಮಾರ್ ದಿನ ಜಾಕಿಲ್ರಿ ಅವಾಗ. ಈಗ ನೋಡಿ, ಈ ಸದ್ದ ಶ್ರವಣ್ ಕುಮಾರ್ ನೋಡ್ರಿ ಎಲ್ಲ ನಿಚ್ಚಳದನ ಏನಾಗತ್ತೆ ಶ್ರವಣ್ ಕುಮಾರ್ಗ ಅಕ್ಕ ಸೂರತ ಅಂತ ಅನ್ಕೋತಿರ್ಬೇಕು ಸ್ನೇಹಿತರೆ. ಅವು ಮಾಡೋದು ನೋಡ್ರ, ಬಿಡು ನೋಡ್ರ, ಅವು ಒಮ್ಮಲ್ಲಿಗೆ ಬರ್ತ ನೋಡಿ. ಉಸುಲು ನಾಲ್ಗೆ ಅರ್ನಾಲ್ಗೆ ಕಚ್ಚಿ ಉಸಿರು ಹಿಡಿದು ಬಿಡ್ತಾನೆ ರೀ. ಅದು ಹೆಂಗಾತು, ಏನಾತು, ಯಾಕಾತು, ಯಾವಲ್ ದವಾಖಾನೆ ಹೋಗಂದ್ರೆ ಏನಿಲ್ಲ. ಮುಂದೆ ವಿಡಿಯೋದಾಗ ಬರ್ತ ಸ್ನೇಹಿತರೆ, ಮುಂದೆ ವಿಡಿಯೋದಾಗ ಹೇಳ್ತೀನಿ. ದವಾಖಾನಿಗೆ ಹೋದ್ರೆ 20,000 ರೂಪಾಯಿ ಬೇಕಂತ್ರಿ ಒಮ್ಮಲ್ಲಿಗೆ. ಅಷ್ಟು ರೊಕ್ಕನೂ ಇವಾಗಿಲ್ಲ. ಅದಕ್ಕೆ ಹೆಂಗೆ ಮಾಡಬೇಕು ಅಂತ ಚಿಂತೆ ಸ್ನೇಹಿತರೆ. ಒಂದು ಸ್ವಲ್ಪ ನಾನು ರೆಸ್ಟ್ ಮಾಡ್ತೀನಿ ರೀ. ವಿಡಿಯೋನು ಬಂದ್ ಮಾಡಿ.
ನಾನು ಯಾವಾಗ ಹೇಳ್ತೀನೋ, ಯಾವಾಗ ಜಳಕ ಮಾಡ್ತೀನೋ ಗೊತ್ತಿಲ್ಲ ಸ್ನೇಹಿತರೆ. ಯಾವಾಗ ಎದ್ದು ಜಳಕ ಮಾಡ್ತೀನಿ ಯಾವಾಗ ನಿಮ್ಗೂ ಶೇರ್ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ರೆಸ್ಟ್ ಮಾಡ್ತೀನಿ. ನನಗೆ ಇವಾಗ ಆಗಲ್ಲ ರೀ, ನನಗೀಗ ಕೆಲಸ ಮಾಡೋಕ್ಕೂ ಮೂಡಿಲ್ಲ, ಆಗಲ್ಲ ನೋಡಿ. ಶ್ರವಣ್ ಕುಮಾರ್ ಎಷ್ಟು ಕ್ರಿಯೆ ನೋಡಿ ನೋಡಿ ನೋಡಿ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ನೋಡಿ ಸ್ನೇಹಿತರೆ, ಶ್ರವಣ್ ಕುಮಾರ ಸಲಾಗ ಮುಕ್ಕೊಂಬಿಟ್ಟಿದ್ಯಾ. ಮತ್ತು ಮನೆಗೆ ಜೋಗಮ್ಗಳಿಗೆ ಬಂದರು ನೀಡಾಕಂತ ಎದ್ದೀನಿ ರೀ. ಎದ್ದಕ್ಕೆ ರೀ ಹಂಗೆ ಎದ್ದೆ. ಮತ್ತು ಕೊರಿಯರ್ ಆರ್ಡ್ರ್ ಮಾಡಿದ್ದು, ಇದು ಕೊರಿಯರ್ ಶೀಟ್ ಆರ್ಡ್ರ್ ಮಾಡಿದ್ನಲ್ಲ, ಅವು ಬಂದು ಅವು ತೊಗೊಂಡೆ. ಟೈಮ್ ಬಂದು 1 ಗಂಟೆ ಆಗೈತೆ ರೀ. ಜಳಕ ಮಾಡ್ಬೇಕು ಇವಾಗ. ಜಳಕ ಮಾಡಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಅಷ್ಟೇ ವಿಡಿಯೋ ಮಾಡೋಕ್ಕಾಗಿಲ್ಲ ರೀ. ಜಳಕ ಮಾಡಿ ಮಾತಾಡ್ತೀನಿ ರೀ. ಶ್ರವಣ್ ಕುಮಾರಿಗೆ ಏನಾಗಿತ್ತು ಏನಿಲ್ಲ, ರಾತ್ರಿ ಯಾಕೆ ಹಂಗಾಗ್ತವಾಗ, ಮನ್ಯಾಗ ಯಾರು ಇರಲ್ಲ ರೀ. ನಾನು ಶ್ರವಣ್ ಕುಮಾರ ಶ್ರಾವಣಿ ಮೂವರೇ ಇರ್ತೀವಿ. 10:30 ಆಗಿತ್ತು ಸ್ನೇಹಿತರೆ. ಅವು ಇದು ಹಾಕ್ಯರಿ ಒಂದು ಒಮ್ಮೆಲೆಗೆ ಇದು ಆಗಿಬಿಡ್ತು ರೀ. ಅದು ಏನಾಯ್ತು ಏನಿಲ್ಲ ಅಂತ ಜಳಕ ಮಾಡಿ ಹೇಳ್ತೀನಿ ಸ್ನೇಹಿತರೆ ಕ್ಲಿಯರಾಗಿ. ಟೈಮ್ ಬಂದು 1 ಗಂಟೆ ಆಗೈತೆ ರೀ. ಇವಾಗ ಜಳಕ ಮಾಡ್ತೀನಿ. ಅಕ್ಕಿ ಓದಿ ಹಂಚಿದ್ರಿ ಏನೂ ಹೋಗಲ್ಲ ನೋಡಿ, ಮುಕ್ಕೊಂಬಿಟ್ಟಿನಿ. ಇವಾಗ ಎದ್ದು ನೋಡಿ ಸ್ನೇಹಿತರೆ. ರಗ್ ಸನ್ಯಾಕ ಮಡಚಿಟ್ಟಿಲ್ಲ, ಹೆಂಗೆ ಓದಾಡಿ ಶ್ರವಣ್ ಕುಮಾರ. ಅವನು ಇನ್ನೂ ಜಾಕಿಲ್ಲ, ನಂದು ಜಾಕಿಲ್ಲ. ಶ್ರಾವಣಿ ಸ್ಕೂಲ್ ಹೋಗ್ಯಾಳ್ರಿ. ಜಳಕ ಮಾಡಿ ಏನು ಉಂಡ್ಲೋ ಏನಿಲ್ಲ ಅಕ್ಕಿ ಹೋಗ್ಯಾಳ್ರಿ. ಒಂದು ಸ್ವಲ್ಪ ನಾಷ್ಟ ಮಾಡಿದ್ದೀನಿ ರೀ. ಹಂಗೆ ಹಂಗೆ ಚೌಳಿ ಕಳ್ಕೊಂಡು ಪಲ್ಯ ಮಾಡಿಟ್ಟು ರೊಟ್ಟಿ ಮಾಡಿಟ್ಟು ಮಲ್ಕೊಂಬಿಟ್ಟು ನೋಡಿ. ಮಲ್ಕೊಂಡಿನಿ ಒಂದಾಗೈತೆ ರೀ. ಬರೀ ಜಳಕ ಮಾಡಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮ್ಗೆ. ಸ್ನೇಹಿತರೆ, ಟೈಮ್ ಬಂದು 4 ಗಂಟೆ ಆಗೈತಿ. ಇವಾಗ ಜಳಕ ಮಾಡೀನಿ. ಮತ್ತು ಒಂದಕ್ಕೆ ಮಾಡ್ತೀನಿ ಅಂತ ಅಂತಿದ್ನೆಲ್ಲ, ಹೋಗಿ ಮುಕ್ಕೊಂಬಿಟ್ಟಿನಿ ರೀ. ಯಾಕೋ ನನ್ಗೆ ಜೀವನ ಸಮಾಧಾನ ಅಲ್ಲ, ಬೇಜಾರ ಬೇಜಾರು, ಫುಲ್ ಬೇಜಾರು ನೋಡಿ ಸ್ನೇಹಿತರೆ. ಬೇಜಾರಾದ್ರೆ ಯಾರು ಇಲ್ಲಲ್ರಿ, ನಮ್ಮ ಕೆಲಸ ಮಾಡಲೇಬೇಕು. ಮಾತಾಡಿ ಕೆಲಸ ಮಾಡೋದು ಊಟನೇ ಇಲ್ಲ ಸ್ನೇಹಿತರೆ. ಬೇಜಾರಾದ್ರೆ ಏನು ಊಟ ಹೋಗುತ್ತೆ ಹೇಳ್ರಿ. ಇವಾಗ ಜಳಕ ಮಾಡೀನಿ, ಪೂಜೆ ಮಾಡ್ತೀನಿ. 4 ಗಂಟೆ ಆಗೈತೆ. ಶ್ರಾವಣಿ ಕೂಡ ಬರ್ತಾಳೆ ಸ್ನೇಹಿತರೆ. ಮತ್ತಿನ್ನ ಬಟ್ಟೆ ಅದಾವ್ರಿ, ನೀರು ಬಂದವು, ನೀರು ತುಂಬಬೇಕು, ಬಟ್ಟೆ ಒಗಿಬೇಕು. ನಿಮ್ಗೆ ಎಷ್ಟೇ ಬೇಜಾರಾಗಲಿ, ನಮ್ಗೆ ಎಷ್ಟೇ ನೋವಾಗಲಿ, ಮಕ್ಕಳದವ್ರಿ ಮನ್ಯಾಗ ಮಾಡಲೇಬೇಕು ಏನಾದರೂ. ಮುಂಜಾನೆ ಅಟ್ ಮಾಡ್ಕೊಂಡೆ ತಡ್ರ ಬಡ್ರ ಏನು ಮಾಡಿದ್ನೋ ಏನು ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಅಟ್ ಮಾಡಿ ನೋಡಿ ಮಾಡ್ಕೊಂಡು ಚೌಳಿಕಾಯಿ ಪಲ್ಯ ರೊಟ್ಟಿ ಅವ್ರಿಗೆ ಒಂದಿಷ್ಟು ಸಜ್ಕ ಮಾಡ್ಕೊಂಡು ಕೇರಿ ಶ್ರವಣ್ ಕುಮಾರ್ ಮನಗಿಸಿದೀನಿ ರೀ. ಯಾಕಂದ್ರೆ ಅವ ಎದ್ದು ಅವ್ನು ಮನಗಿಸಿ ನೋಡಿ ಸ್ನೇಹಿತರೆ. ಯಾಕಂದ್ರೆ ಅವ ಹೊರಗೆ ಹೋಗ್ತಾನೆ ಅಡ್ಯಾಡಕ್ಕೆ, ಅವ್ನು ಮನಗಿಸ್ಕೇರಿ ನಾನು ಇದು ಮಾಡೀನಿ ನೋಡಿ. ಜಳಕ ಮಾಡಿ ನಾನು ಮುಕ್ಕೊಯ್ದೀನಿ ರೀ ಕೂಡ. ಮತ್ತು ಬಟ್ಟೆ ಬಂದ್ರಿ, ಒಂದು ಸೀರೆ ಪತ್ಲ ಹೋದ್ರು 200 ರೂಪಾಯಿ ಕೊಟ್ಟು ಅವ್ರ ಸಲಾಗ ಅವ್ರು ಎಬ್ಸಿದ್ರಿ. ಬಂದು ಎದ್ದೆ ಹಂಗೆ ಮತ್ತೆ 4 ಆಗೈತಲ್ಲ, ಟೈಮ್ ನೋಡಿದೆ 3:30 ಐತು. ಜಳಕ ಮಾಡಿದ್ರಂತ ಜಳಕ ಮಾಡಕ್ಕೆ ಹೋದೀನಿ ರೀ. ಜಳಕ ಮಾಡ್ರಾಗ 4 ಗಂಟೆ ಆಗೈತೆ. ಬನ್ನಿ ಸ್ನೇಹಿತರೆ, ಪೂಜೆ ಮಾಡ್ತೀನಿ. ಪೂಜೆ ಮಾಡಿ ಮತ್ತೆ ಸಿಗ್ತೀವಿ ನಿಮಗೆ. ಬಟ್ಟೆ ಬಾಂಡೆ ಮಾಡಿ ಪೂಜೆ ಮಾಡಿ ಬಟ್ಟೆ ಬಾಂಡೆ ಮಾಡಿ ಸಿಗ್ತೀನಿ ರೀ ಮತ್ತೆ ನಿಮ್ಗೆ. ಸ್ನೇಹಿತರೆ, ಬಟ್ಟೆ ಒಗಿ ಇದು ದೇವ್ರ ಪೂಜೆ ಮಾಡ್ರಾಗ ಶ್ರಾವಣಿ ಬಂದು ಹಾಗೆ ಬಟ್ಟೆ ಹಾಕಿದ್ನಲ್ರಿ. ನಾಳೆ ಬುಧವಾರ ಕಲರ್ ಡ್ರೆಸ್ ಅದಾವು, ಅವನು ಕೂಡ ಹಿಂಡಿ ಹಾಕಿದ್ ನೋಡಿ ಶ್ರಾವಣಿ ಬಟ್ಟೆ ಸಾಲೆ ಡ್ರೆಸ್. ಪೂಜೆ ಮಾಡ್ರಾಗ ಬಂದ್ರು ಸ್ನೇಹಿತರಕ್ಕಿ. ಈಗ ನೀರೊಂದು ಬ್ಯಾಲ್ ಕಚ್ಚಿ ನೀರೆಲ್ಲ ತುಂಬ್ಯಾವ್ರಿ, ಎಲ್ಲ ಕ್ಲೀನ್ ಆಗೈತಿ. ಇಂದ ಟೈಮ್ ಬಂದು 5 ಗಂಟೆ ಆಗೈತ್ರಿ. ಶ್ರಾವಣಿ ಉಣ್ಣಾಕತ್ತಾವಳಿ. ಡ್ರೆಸ್ ಚೇಂಜ್ ಮಾಡಿ ಮಾರಿ ತಕ್ಕೊಂಡು ನನಗೆಲ್ಲ ಪೇಪರ್ ಏನು ಸಾಲ್ಯಾಗ ಏನಾರ ಎಲ್ಲ ಕೇಳ್ತೀನಿ ರೀ ಸ್ನೇಹಿತರೆ. ಯಾಕಂದ್ರೆ ಪೇಪರ್ ಇದ್ದು ಅಂತ ಮತ್ತು ಪೇಪರ್ ಇವತ್ತಿನ ಪೇಪರ್ ಕೊಟ್ಟಾಗ ನಿನ್ನೆ ಕೊಟ್ಟಿಲ್ಲ. ಎಲ್ಲ ಕೇಳ್ಕೊಂಡು ನೋಡಿದ್ದೀನಿ ಸ್ನೇಹಿತರೆ. ಮತ್ತು ಬಟ್ಟೆ ಒಗೆದೆ ನಾ. ಈಗ ಪೂಜೆನ ಆಗೈತೆ ಸ್ನೇಹಿತರೆ. ಇವಾಗ ಪೂಜೆ ಆಗೈತೆ ನೋಡಿ, ಮಂಗಳವಾರ ಅಲ್ರಿ. ಬನ್ನಿ ಸ್ನೇಹಿತರೆ, ಶ್ರವಣ್ ಕುಮಾರ್ನ ಮುಕ್ಕೊಂಡಾನ. ಏನು ಮಾಡ್ಬೇಕ್ರಿ, ನಮ್ಮ ಬೇಜಾರು ನಾವೇ ಕಾರಣ ನೋಡಿ. ನಾನು ಏನು ಆನ್ಲೈನ್ ಕೊರಿಯರ್ ಮಾಡ್ಬೇಕಂತೇಳಿ ಕೊರಿಯರ್ ಆರ್ಡ್ರ್ ಮಾಡಿದ್ದೆ ಮಿಶೋ ಒಳಗೆ, ಬಂದ ನೋಡಿ. ಕೊರಿಯರ್ ಶೀಟ್ ಬಂದ ನೋಡಿ, ಶೀಟ್ ಎಷ್ಟು ಅದಾನ್ರಿ ಒಳಗೆ ಗೊತ್ತಿಲ್ಲ ಸ್ನೇಹಿತರೆ. ಒಂದು 205 ರೂಪಾಯಿ ಇದಕ್ಕೆ ಕೊರಿಯರ್ ಶೀಟ್ ಆರ್ಡ್ರ್ ಮಾಡಿದಕ್ಕೆ. ನಮ್ಮದು ನನಗೆ ಬಟ್ಟೆ ವ್ಯಾಪಾರ, ಆನ್ಲೈನ್ ಕೊರಿಯರ್ ಬಟ್ಟೆ ಬಿಸ್ನೆಸ್, ಆನ್ಲೈನ್ ಬಿಸ್ನೆಸ್ ಮಾಡ್ಬೇಕು. ನೀನು ಆನ್ಲೈನ್ ಬಿಸ್ನೆಸ್ ಮಾಡ್ಬೇಕಂದ್ಮೇಲೆ ಒಬ್ಬರು ಇದು ಮಾಡಿದ್ರಿ, ಅಕ್ಕ ನನಗೆ 3 ಲಂಗ ಒಂದು ಟಾಪು ಚಾಯ್ಸ್ ಮಾಡಿದ್ರಿ ಫೋಟೋದಾಗ. ಅವರಿಗೆ 3 ಪ್ಯಾಕಿಂಗ್ ಮಾಡಿ ನೋಡಿ, ಅಡ್ರೆಸ್ ಹಾಕ್ತೀನಿ ಅಂದಾರ. ಅಡ್ರೆಸ್ ಎಲ್ಲ ಪ್ಯಾಕಿಂಗ್ ಆಗೈತ್ರಿ ಅವ್ರಿಗೆ. 3 ಲಂಗ ಒಂದು ಟಾಪ್ ಐತ್ರಿ. ಅಡ್ರೆಸ್ ಹಾಕಿದ್ರಂದ್ರೆ ಇದ್ರಾಗ ಇಲ್ಲಿ ಅಡ್ರೆಸ್ ಹಾಕಿ ಇಲ್ಲಿ ಪ್ಯಾಕ್ ಮಾಡಿ ಕೊರಿಯರ್ ಆಫೀಸಿಗೆ ಕೊಟ್ಟು ಬರ್ಬೇಕು ನೋಡಿ ಸ್ನೇಹಿತರೆ. ಈ ಥರ ಪ್ಯಾಕಿಂಗ್ ಮಾಡಿ ನೋಡಿ. ಒಂದು ಫಸ್ಟ್ ಏನೋ ಫಸ್ಟ್ ಇದು ನೋಡಿ ಸ್ನೇಹಿತರೆ, ಫಸ್ಟ್ ಆನ್ಲೈನ್ ಕೊರಿಯರ್ ಅಂತಲೇ ಹೇಳ್ಬೋದು. ಮಂಗಳವಾರ ಐತಲ್ರಿ, ಹಿಂಗಾಗಿ ಪ್ಯಾಕಿಂಗ್ ಮಾಡಿಬಿಟ್ಟು ನೋಡಿ. ಇವತ್ತು ತಾಯಿ ಎಲ್ಲ ಪುಣ್ಯ ಅಂತ ಹೆಂಗಾಗುತ್ತೆ ಹೆಂಗಲ್ಲ ಅಂತ ಪ್ಯಾಕಿಂಗ್ ಮಾಡ್ಕೊಂಡು ಸ್ನೇಹಿತರೆ. ನಿಮಗಾದರೂ ಯಾವ್ದಾದ್ರು ಸೀರೆ ಬೇಕಂದ್ರೆ ನಾನು ಈ ಸದ್ಯ ಬಟ್ಟೆ ತರಕ್ಕೆ ಹೋಗ್ಬೇಕ್ರಿ. ಶ್ರವಣ್ ಕುಮಾರ್ದು ಒಂದು ಹಿಂಗೆ ಬಂದೈತಿ, ದವಾಖಾನೆ ಹೋಗಿ ಬಂದೈತಿ. ನೋಡ್ತೀನಿ ಸ್ನೇಹಿತರೆ, ಅದ್ರ ಬಗ್ಗೆ ವಿಚಾರ ಮಾಡಿಲ್ಲ, ಮತ್ತು ರೊಕ್ಕ ಬೇಕಲ್ರಿ, ವಿಚಾರ ಮಾಡ್ತೀನಿ, ಅದ್ರ ಬಗ್ಗೆ ನಿಮ್ಗೂಡ ಮಾತಾಡ್ತೀನಿ. ಬನ್ನಿ ಸ್ನೇಹಿತರೆ, ಕೊರಿಯರ್ ಬಿಸ್ನೆಸ್ಸು ಹೆಂಗಾರ ಚಲೋ ಆಗೈತೆ, ನಿಮ್ಮೆಲ್ಲ ಸಪೋರ್ಟ್ ನಿಂತ ಚೆನ್ನಾಗಲಿ ಅಂತ ಆ ದೇವ್ರ ತಾಕ ಬೇಡ್ಕೊತೀವಿ ಸ್ನೇಹಿತರೆ. ಬನ್ನಿ, ಇದೊಂದು ಪ್ಯಾಕಿಂಗ್ ಆಗೈತೆ. ಯಾರಾದರೂ ಇಷ್ಟ ಇದ್ರೆ ನನ್ನ ತಾಕ ಏನೋ ಸೀರೆ ತೊಗೊಳೋದಾಗಲಿ, ಅವ್ರಿಗೆ ನೋಡಿ ಲಂಗ ಟಾಪ್ ಇಷ್ಟ ಆಗಿತ್ತಂತ ಲಂಗ ಟಾಪು ತೊಂದು ನೋಡಿ. ಫ್ರೀ ಕೊರಿಯರ್ ಇರುತ್ತೆ ನೋಡಿ ಸ್ನೇಹಿತರೆ. ಇದು ಕೊರಿಯರ್ ಚಾರ್ಜ್ ನಾನೇ ನಮ್ಮ ಕಡೆ ಇರ್ತದೆ ಸ್ನೇಹಿತರೆ. ನೀವೇನ್ರಿ ಇಂಥವು ಬೇಕಂತ ಹೇಳಿದ್ರೆ ರೊಕ್ಕ ಓ ಬಾ ನೋಡಿ ಸ್ನೇಹಿತರೆ. ಇದು ರಾಯಚೂರ್ಗೆ ಹೋಗೋದು ಎಲ್ಲ ಪ್ಯಾಕಿಂಗ್ ಮಾಡಿ ನೋಡಿ, ಇದನ್ನು ಪ್ಯಾಕಿಂಗ್ ಮಾಡಿ ಸ್ನೇಹಿತರೆ. ನೋಡೋಣ್ರಿ, ನಾಳೆಗೆ ಹೋಗೋದಾಗುತ್ತೆಲ್ಲ ಗೊತ್ತಿಲ್ಲ ರೀ. ನಾಳೆಗೆ ಹೋಗೋದಲ್ಲಿಕ್ಕೂ ನಾಳ್ದಾರ ಕಟ್ಟಿ ಕಳಿಸ್ತೀನಿ ರೀ. ಫಸ್ಟು ರೊಕ್ಕ ದುಡ್ಡು ಹಾಕ್ಬೇಕು ರೀ, ಆಮೇಲೆ ನಾನು ಕಟ್ಟಿ ಕಳಿಸ್ತೀನಿ ನೋಡಿ. ನೀವು ದುಡ್ಡು ಹಾಕಿಂದ ಆಮೇಲೆ ಎಲ್ಲ ರೆಡಿ ಮಾಡ್ಕೊಂಡಿರ್ತೀನಿ. ದುಡ್ಡು ಹಾಕಿದ ತಕ್ಷಣ ಆಮೇಲೆ ನಾನು ಹೋಗಿ ಕೊರಿಯರ್ ಮಾಡಿ ಬರ್ತೀನಿ ನೋಡಿ. ಕೊರಿಯರ್ ನಮ್ಮ ಕಡೆ ಇರ್ತದೆ ಬಿಡಿ ಕೊರಿಯರ್ ಚಾರ್ಜ್. ನೋಡಿ ಸ್ನೇಹಿತರೆ, ಬನ್ನಿ ಸ್ನೇಹಿತರೆ. ಮತ್ತು ಶ್ರಾವಣಿ ಪೇಪರ್ ಬರ್ದ ಎಷ್ಟು ಅದ ಮಾರ್ಕ್ಸ್ ನೋಡೋಣ ಬನ್ನಿ. ಹೋಮ್ವರ್ಕ ಬರ್ಯಾಕತ್ತಾಳ್ರಿ, ಕತ್ಲಾಗೈತೆ ನೋಡಿ ಫುಲ್. ತಮ್ಮ ಶ್ರವಣಕ್ಕ ಅದನ್ನ ಅಡ್ರೆಸ್ ಕೇಳ್ಕೊಂಡು ಊಟ ಬರ್ಕೊಂಡೇನ್ರಿ, ಮೆಸೇಜ್ ಮಾಡಿ. ನೋಡಿ ಸ್ನೇಹಿತರೆ, ಶ್ರಾವಣಿ ಮ್ಯಾಥ್ಸ್ ಪೇಪರ್ಗೆ ಎಷ್ಟು ನೋಡಿ. ಇದು ತಪ್ಪಂತ ಗುಡ್ಡಕ್ಕೆ ರೀ. 25ಕ್ಕೆ 21, 22, 23 ತೊಗೋಬೇಕಾಗಿತ್ತು ರೀ ಆಕಿ. ಇದೇ ಮಿಸ್ ತೆಗ್ದೇವ ಇನ್ನೊಮ್ಮಿಗಾರ ಬಾ ತೆಗಿಯಾಮ ಬಾ ತೆಗಿಯೇನದು ನೋಡಿ ಸ್ನೇಹಿತರೆ. ಈ ಥರ ಬಿಡ್ಸೋಡಿ ಪೇಪರ್, ಈ ಥರ ಬಿಡ್ಸೋಡಿ. ಹೆಂಗೆ ಬಿಡ್ಸ ಗೊತ್ತಿಲ್ಲ ಸ್ನೇಹಿತರೆ, ನಮಗೂ ಅಷ್ಟೊಂದು ಗೊತ್ತಾಗಲ್ಲ ಇಂಗ್ಲೀಷ್. ನೋಡಿ ನೋಡಿ ಭಾಗಾಕಾರ ಲೆಕ್ಕದಾಗ ಎಷ್ಟು ಹೇಳ್ಕೊಡ್ತೀನಿ ರೀ, ಆದರೂ 2 ಲೆಕ್ಕ ತಪ್ಪು ನೋಡಿ, ಎರಡು ತಪ್ಪಿಗೆ ನೋಡಿ. 3 ಮಾರ್ಕ್ಸ್ ತೊಗೊಂಡು ನೋಡಿ ಭಾಗಾಕಾರ ಲೆಕ್ಕದಾಗ. ಇಡ್ತಾರೆ ಪೇಪರ. ಇವತ್ತು ನೋಡಿ ಪೇಪರ್ ಬಂದಿದ್ದು ಮನೆಗೆ ಸಹಿ ಮಾಡ್ಸ್ಕೊಂಬಂದ್ರೆ ನಾ ಸಹಿ ಮಾಡೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಎಲ್ಲ ದೇವ್ರ ಮುಂದೆ ದೀಪ ಹಚ್ಚಿ ಊಟ ಮಾಡಿ ಟೈಮ್ ಬಂದು 9 ಗಂಟೆ ಆಗೈತೆ. ಮತ್ತು ಇವಾಗ ಲಾಗ್ ಚಾಲು ಮಾಡಿ ನೋಡಿ. ಯಾಕಂದ್ರೆ ಶ್ರವಣ್ ಕುಮಾರ್ಗ ದವಾಖಾನಿಗೆ ಹೋಗ್ಬೇಕಂತ ಪ್ಲ್ಯಾನಿಂಗ್ ಹಾಕಿದ್ದೀನಿ ರೀ. ಇವತ್ತು ರಾತ್ರಿ 12ಕ್ಕೆ ಬಸ್ ಐತಂತ್ರಿ, ಹೋಗಿ 4ಕ್ಕೆ ಕಳಿಸ್ತಂತ್ರಿ ಹುಬ್ಳಿಗೆ. ಮತ್ತು 4ಕ್ಕೆ ಹುಬ್ಳಿಗೆ ಇಳಿಸ್ರ ಒಬ್ಬಾಕೆ ನಾನು ಒಬ್ಬಾಕೆ ಆತೀನಿ ರೀ. ಶ್ರವಣ್ ಕುಮಾರ್ ನಾ ಇಬ್ಬರೇ ಆತೀವಿ. ಮತ್ತು ಹೆಂಗಲ್ಲಿ ಭಯ ಆಗುತ್ತಲ್ಲ ಸ್ನೇಹಿತರೆ, ಎಷ್ಟು ಧೈರ್ಯ ಇದೀವಿ ಅಂದರೂ ಭಯ ಆಗುತ್ತೆ. ಹೋಗ್ಲೇಬೇಕು ಹೆಂಗಾರ ಅಲ್ಲಿ ತಯಾರಾಗಿದೆ. ಮತ್ತು ನಮ್ಮ ಮೈದ್ನ ಫೋನ್ ಹಚ್ಚಿದ್ದೀನಿ ರೀ, ಹಿಂಗೆ ಹಿಂಗನ್ನ ಅಂಥೇಳಿ. ನಾಳೆಗೆ ಹೋಗಕತ್ರ ತಗೋರಿ, ನಮ್ಮ ಅಂಟಿ ಮಗ ರೀ, ನಮ್ಮ ಹೆಣ್ಮಗಳ ಮಗ ಕಳಿಸ್ತೀನಿ. ನಾಳೆ ಹೋಗಕತ್ರಿ, ಇವತ್ತು ಎಲ್ಲಿ ಹೋಗ್ತೀರಿ ಬ್ಯಾಡ ಅಂದ್ರೆ ಬಸ್ ಅನುಕೂಲ ಗೊತ್ತಾಗಲ್ಲ. ನಾಳೆ ಹೋಗಕತ್ರಿ ಅಂದ್ರೆ ಸ್ನೇಹಿತರೆ, ಹಿಂಗಾಗಿ ಇವತ್ತು ಬಿಟ್ಟು ನೋಡಿ. ಅವಾಗ ಹೆಂಗಾಗತ್ತಂದ್ರೆ ಸ್ನೇಹಿತರೆ, ನೀವು ಕೂಡ ಕೇಳಿ ಅವಾಗ ಹೆಂಗಾಗತ್ತೆ ಅನ್ನೋದು ಎಲ್ಲ ವಿಡಿಯೋದಾಗ ಹೇಳೇನ್ರಿ ನಾನು. ಅವಾಗ ಆ ಥರ ಆತಂದ್ರೆ ಸರಳ ಬಿಡಲ್ಲ ಸ್ನೇಹಿತರೆ, ನೋಡಿರ್ಬೇಕು. ಎಲ್ಲ ರಗಡ್ ತೋರ್ಸೀನಿ ರೀ, ರಗಡ್ ಮಾಡೀನಿ. ಆದ್ರೂ ಆ ಥರ ದೇವ್ರು ನನಗೆ ಕಾಡ್ತಾನೆ ನೋಡಿ, ಕಷ್ಟ ಕೊಡ್ತಾನೆ. ಇಲ್ಲಿ ಮುಕ್ಕೊಂಡು ನೋಡಿ ಶ್ರವಣ್ ಕುಮಾರ ಗೊಚ್ಚಿ ಮನಗಿಸೀನಿ, ತಲೆ ಕಟ್ಟೀನಿ, ನೆಂಗಿನ ಹಾಕಿ ನೋಡಿ. ಬೆಚ್ಚಗಿರುವಪ್ಪ ಅಂದ್ರೂ ಬೆಚ್ಚಗಿರಲ್ಲ ಸ್ನೇಹಿತರೆ. ಅವ ಬರೀ ಹೊರಗೆ ಅಡ್ಡಾಡೋದು ಹಿಂಗೆ ಮಾಡೋದು ಮಾಡ್ತಾನೆ. ಶ್ರಾವಣಿ ನಾವು ಹೋಮ್ವರ್ಕ್ ಬರ್ಯಾಕತ್ತಾಳೆ. ಟೈಮ್ 9:12 ಆಗೈತೆ. ನಾನು ಇವತ್ತು ಚಂತನ ಏನೂ ಕೆಲಸ ಇಲ್ಲ ಸ್ನೇಹಿತರೆ. ನೀವು ಒಳಗೆ ಟಿಚಿಂಗ್ ಮಾಡಿದ್ರೆ ಟಿಚಿಂಗ್ ಆಗ್ತಿತ್ತು, ಏನೂ ಮಾಡಿಲ್ಲ ನೋಡಿ. ಇವತ್ತು ಫುಲ್ ಬೇಜಾರು ನೋಡಿ. ನಾನೇ ಬೇಜಾರು ಮಾಡ್ಕೊಂಡು ನಾನೇ ಧೈರ್ಯ ತೊಗೊಂಡು ನೋಡಿ. ನಮಗೆ ನಾವೇ ಬೇಜಾರಾದರೂ ನಮ್ಗೆ ನಾವೇ ಧೈರ್ಯ ಮಾಡಬೇಕು ಸ್ನೇಹಿತರೆ. ಅದೇ ಒಂದು ದೊಡ್ಡದು ನೋಡಿ. ನಮ್ಗೆ ಎಷ್ಟೇ ಬೇಜಾರಾದರೂ ನಮಗೆ ನಾವೇ ಧೈರ್ಯ ಮಾಡ್ಕೋಬೇಕ್ರಿ, ಅದೇ ಒಂದು ದೊಡ್ಡದು. ಯಾಕೆ ಮನ್ಯಾಗ ಯಾರು ಇಲ್ರಿ, ಎರಡು ಮಕ್ಳು ಕರ್ಕೊಂಡು ನಾನೇ ಒಬ್ಬೇಕಿರ್ತೀನಿ ಅನ್ನೋಕ್ಕೆ ಥರ ದವಾಖಾನಿಗೆ ಅವಕ್ಕೆ ತೋರಿಸ್ತೀನಿ ರೀ. ನಾಳೆಗೆ ಒಂದಿನ ಬಿಡ್ತೀನಿ ಸ್ನೇಹಿತರೆ, ನಾಳೆಗೆ ಒಂದಿನ ಬಿಟ್ಟು ನಾಡ್ದು ಹುಬ್ಳಿಗೆ ಹೋಗ್ತೀನಿ ರೀ ದವಾಖಾನಿಗೆ. ನಿನ್ನೆ 10:30 ಆಗಿತ್ತು ನೋಡಿ ಸ್ನೇಹಿತರೆ. ಅವಾಗ 8 ಗಂಟೆಗೆ ಮುಕ್ಕೊಂದ್ರಿ. ಇವಾಗ ಮುಕ್ಕೊಂಡ್ರೆ ಹಿಂಗೆ ಮುಕ್ಕೊಂಡಿದ್ದ. ಮುಕ್ಕೊಂಡು ಎದ್ಗಾನೆ ಅವಾಗ ಎದ್ದಾನೆ ಏನಾಯ್ತದ ಸ್ನೇಹಿತರೆ, ಸಂಡಸ್ ಅಂದ್ರೆ ಸಂಡಸ್ಗೆ ಹೋಗಿ ಕರ್ಕೊಂಡು ಬಂದೀನಿ. ನಾನು ಎದ್ದಿದ್ದೆ 10:30. ಅದನ್ನು ವೀಡಿಯೋ ಮಾಡೋದು, ಎಡಿಟಿಂಗ್ ಮಾಡೋದು, ಮತ್ತು ತಮ್ನೇಲ್ ರೆಡಿ ಮಾಡೋದು ಎಲ್ಲ ಮಾಡ್ಕೊತಿರ್ತೀನಿ. ನಾನು 12 ಗಂಟೆ 12 ತನಕ ನಂದು ಕೆಲಸ ಆಗತ್ತೆ ಸ್ನೇಹಿತರೆ. ದಿನ ಡೈಲಿ 12 ತನಕ ರೀ. ಇಲ್ಲಿ 5:30 ಹೇಳ್ತೀನಿ. ಇವತ್ತು 8 ಗಂಟೆಗೆ ಎದ್ದೀನಿ ರೀ. ಯಾಕಂದ್ರೆ ಶ್ರವಣ ಸಲ ಏನೂ ಕೆಲಸ ಇಲ್ಲ ನೋಡಿ ಸ್ನೇಹಿತರೆ. ಇವತ್ತು ಅವನ ಟೆನ್ಷನ್ ಆಗೈತೆ. ನಾ ಡೈಲಿ ದಿನ 12 ಗಂಟೆ ಆಗತ್ತೆ ನಾ ಮುಕ್ಕೋಬೇಕಂದ್ರೆ ಎಲ್ಲ ಕೆಲಸ ಎಡಿಟಿಂಗ್ ಮಾಡಿ, ವಿಡಿಯೋ ಎಡಿಟಿಂಗ್ ಮಾಡಿ ಎಲ್ಲ ಆಗತ್ತೆ ರೀ. ಕಷ್ಟ ಇದೆ ರೀ ಯೂಟ್ಯೂಬ್ ಅಂದ್ರೆ ಅದೊಂದು ಕೆಲಸನೇ ಐತಲ್ಲ ರೀ. ಎಲ್ಲ ಕೆಲಸ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಸಂಜೆ ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು ಕೆಲಸ ಆಗತ್ತೆ ನೋಡಿ. ನಾವು ಎಷ್ಟೇ ಬೇಜಾರಿನಾಗ ಅದೀವಿ ಅಂದರೂ ನಮ್ಗೆ ಯಾರೂ ಆಗಲ್ಲ ಸ್ನೇಹಿತರೆ, ನಮಗೆ ನಾವೇ ಆಗೋದು ನೋಡಿ. ನಾವು ಎಷ್ಟು ಬೇಜಾರಿನಾಗ ಬೇಜಾರು ಮಾಡ್ಕೋಬೇಕು, ಮತ್ತು ಆಮೇಲೆ ಹೋಗ್ಲಿ ಬಿಡಪ್ಪ ನಮ್ಮ ಮನೆ ಬಾ ಇಷ್ಟೇ ಐತಲ್ಲ ಅನ್ನೋ ಧೈರ್ಯ ಮಾಡ್ಕೋಬೇಕು ನೋಡಿ. ನಾ ಹಾಗೆ ಮಾಡ್ತೀನಿ ಸ್ನೇಹಿತರೆ. ಇವಾಗ ಏನಂದ್ರೆ ಅವಾಗ ಅಲ್ಲಿ ಸಂಡಸ್ಗೆ ಹೋಗಿ ಬಂದನ್ರಿ. ಬಂದು ಕೇರಿ ಕೂತ್ ನಾನು ಇನ್ನೂ ಚೌಳಿಕಾಯಿ.
ಇದು 10:30ಗೆ ಟೈಮು, ಎಲ್ಲರೂ ಮಲ್ಕೊಂಡಿದ್ರು ಓಣ್ಯಾಗ. ಚೌಳಿಕಾಯಿ ದೂರಿ ಸೋಸ್ಕೋತ ಸೋಸ್ಕೊಂಡ್ರಾತು ಮುಂಜಾನೆ ಪಲ್ಯಕ್ಕೆ ಜಲ್ದಿ ಆತ ಅಂತ ನಾನು ಸಂಜೆನೇ ಚೌಳಿಕಾಯಿ ಸೋಸ್ಕೋತ ಕುಂತೀನಿ ರೀ. ಅವ ನೀನು ಮುಖ ಮಮ್ಮಿ ಅಂದ್ರೆ ನೀ ಇಲ್ಲಪ್ಪ ಮುಕ್ಕೊಂಡಿ ಅಂಥೇಳಿ ಅವ್ನು ಮನೆಗೆ ರೀ. ಮುಕ್ಕೊಂಡ್ ಎದ್ದು ಮುಕ್ಕೊಂಡ್ ಮುಕ್ಕೊಂಡ್ ಎದ್ದ. ಶ್ರಾವಣಿನೇ ಇದ್ಲಲ್ಲ, ಇಬ್ಬರು ಕೂಡ ಸ್ವಲ್ಪ ಜಗಳ ಮಾಡಿದರು. ಮುಕ್ಕೋಗಪ್ಪ ಅಂತ ಮನಗಿಸಿದೆ. ನನ್ನ ಮಗಳೇ ಮುಕ್ಕೊಂಡ್ ಬಿಡಿ. ಶ್ರಾವಣಿ ಅಕ್ಕಿನೂ ಶ್ರಾವಣಿ ಒಂದಿಟ ಹೊಡೆದು ಏನಾಯ್ತು ಹೆಂಗಿಲ್ಲ ನೋಡಿ. ಅಳಾಕತ್ತ ಅಳಾಕತ್ತ, ಬಾರಪ್ಪ ಬಾರಪ್ಪ ಅಂತ ಅನ್ನಕತ್ತೀನಿ ರೀ. ಅಳಕತ್ತವನೇ ಎಡ್ಡು ಕೈ ಮುಷ್ಟಿ ಕಟ್ಟಿ ಕೆರೆ ನಾಲಿಗೆ ಹಚ್ಚಿ ಬಿದ್ದು ಬಿಟ್ಟು ಸ್ನೇಹಿತರೆ. ಹಂಗೆ ತೊಗೊಂಡು ಶ್ರಾವಣಿನೂ ಚಿಟ್ ಚಿಟ್ ಚೀರಾಕತ್ಲು. ನಾನು ಹಂಗೆ ತಗೋ ಕಾತ ಒರ್ಯಾಕೆ ಹೋದೆ. ಮತ್ತೆಲ್ಲ ಓಣಿನವ್ರು ಬಂದರು. ಮತ್ತು ನಾನೇ ಹೆಬ್ಬೊಟ್ಟು ಅವ್ರು ಬರ್ರ ಮನೆ ಹುಟ್ಟು ಮುಕ್ಕೊಂದರ್ ಸ್ನೇಹಿತರೆ. ಎದ್ದಿದ್ದು ಬರ್ರಾಗ ಹೊರಗೆ ಬರ್ರಾಗನೆ ಹೆಬ್ಬೊಟ್ಟು ಹೊಟ್ಟೆಗೆ ಹಿಡ್ ಕಡ್ದೀನಿ ರೀ. ಹೆಬ್ಬೊಟ್ಟು ಕಡ್ದೆ, ಕಡ್ದಿಂದ ಹಾಂ ಅಂದ ಸ್ನೇಹಿತರೆ. ಮತ್ತು ಅವು ನಿಚ್ಚಳಾಗಿಂದ ಮತ್ತೆ ಏನತ್ತಂದ್ರೆ ಅವು ನಿಚ್ಚಳಾಗಿಂದ ಹೆಬ್ಬೊಟ್ಟು ಬ್ಯಾನ್ ಹಾಕತ್ತಿ. ನಾ ಕಡ್ದೆ ನೋಡಿ ಸ್ನೇಹಿತರೆ, ಹೆಬ್ಬೊಟ್ಟು ಬ್ಯಾನ್ ಆಗಕತ್ತಂದ. ಹೆಬ್ಬೊಟ್ಟು ಬ್ಯಾನ್ ಆದ್ರೆ ಅಲ್ರಿ ಅವಾಗ ಒಂದು ಆರಾಮ ಆತಲ್ಲ, ಅದೇ ಒಂದು ಇದು ನೋಡಿ ಸ್ನೇಹಿತರೆ. ಅದಕ್ಕೆ ಏನು ಮಾಡೋದು ನೋಡಿ, ಒಬ್ಬಂಟಿಗರು ಭಾಳ ಎದಕ್ಕೂ ಬೇಡ ಸ್ನೇಹಿತರೆ. ಒಬ್ಬಂಟಿಗರು ಇದ್ರೆ ಇದೇ ಹಣೆಬರ ಕಷ್ಟ ಪಡ್ಬೇಕು ನೋಡಿ. ನಮ್ಮ ಶ್ರವಣ್ ಕುಮಾರ್ ಒಂದು ಯಾವುದು ಚಿಂತೆ ಇರೋರಂಗೆ ಬೆಳೆದ್ನಂದ್ರೆ ಯಾವುದು ಚಿಂತೆ ಆಗಲ್ಲ ರೀ. ನಮ್ಗೆ ಎಷ್ಟೇ ಬೇಜಾರಾದರೂ ನಮ್ಗೆ ಯಾರೂ ಹೇಳೋರಿಲ್ಲ, ನಡಿ ಹಿಂಗಾಗೈತೆ ಅಂತ ಯಾರೂ ಸಮಾಧಾನ ಮಾಡೋರಿಲ್ಲ ಸ್ನೇಹಿತರೆ. ನಮ್ಮನ್ನು ನಾವೇ ಬೇಜಾರು ಮಾಡ್ಕೋಬೇಕು, ನಮ್ಮನ್ನು ನಾವೇ ಸಮಾಧಾನ ಮಾಡ್ಕೋಬೇಕು. ಮತ್ತು ಮಾಡೋದು ಮತ್ತು ಮಕ್ಕಳು ಶಾಲೆಗೆ ಹೋಗ್ತಾವ್ರಿ, ಎದ್ದು ಮಾಡೋದು ಮಾಡಲೇಬೇಕಲ್ಲ ಸ್ನೇಹಿತರೆ. ಮನ್ಯಾಗ ಮಾಡೋರು ಯಾರಾದ್ರೆ ಇವಾಗ ನಾವೇ ಶಕ್ತಿ ಕಳ್ಕೊಂಡು ಮುಕ್ಕೊಂಬಿಟ್ನಿ ಅಂದ್ರೆ ಅವ್ರಿಗೆ ಶಕ್ತಿ, ನಮ್ಮ ಮಕ್ಳಿಗೆ ಯಾರು ಶಕ್ತಿ ಆಗ್ತಾರೆ? ಹೀಗಾಗಿ ಎಲ್ಲನೂ ಕಷ್ಟ ನುಂಗಿ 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 ಕುತ್ತಿಗೆ ಬಂದೈತಿ ಸ್ನೇಹಿತರೆ. ನನಗೆ ಮಿಕ್ಕಿ ಬಿಟ್ಟೈತೆ ನೋಡಿ. ದೇವ್ರು ನನ್ನಿಂದನೇ ಎಷ್ಟು ಕಾಡ್ತಿರ್ಬೇಕು ಅಂತ ಅನಿಸಿಬಿಟ್ಟೈತ್ರಿ. ಇವತ್ತು ಫುಲ್ ಬೇಜಾರಾಗೈತೆ ನೋಡಿ ಸ್ನೇಹಿತರೆ. ಫುಲ್ ಬೇಜಾರಾಗೈತೆ ಅನ್ನೋಕ್ಕಿಂತನೂ ಇವತ್ತು ಎಲ್ರಿ ನಾನು ಏನು ಕೆಲಸನೇ ಮಾಡಲಿಲ್ಲ ರೀ. 8ಕ್ಕೆ ಎದ್ದೀನಿ, ಎದ್ದ ಕಸ ಗುಡಿಸಿ ಹಂಗೆ ಎಲ್ಲ ಇದು ಮಾಡ್ರಾಗ 9:10 ನಿಮಿಷ ಆಯ್ತು. ಹಂಗೆ ಪಲ್ಯ ಮಾಡಿ ರೊಟ್ಟಿ ಮಾಡಿ ಆಕಿಗೆ ಒಂದಿಷ್ಟು ಸಜ್ಜಕ ಮಾಡಿ ಸಾಲಿಗೆ ಕಳಿಸಿ, ನಾಷ್ಟ ಮಾಡೋದಲ್ರಿ, ಸಜ್ಜಕ ಮಾಡಿ ಸಾಲಿಗೆ ಕಳಿಸಿ. ಅದೇ ಸಂಜೆನಾಗ ಏನೈತೆ ಹಾಲಿದ್ದು ಸ್ನೇಹಿತರೆ, ನಮ್ಮ ಮಾಮ ಹಾಲು ಕೊಟ್ಟು ಹೋಗಿದ್ದ ನಮ್ಮ ಮಾವರು. ಅವು ಹಾಲು ಏನೈತಿ ನಮ್ಮ ಶ್ರವಣ್ ಕುಮಾರ ಶ್ರವಣಿ ರೊಟ್ಟಿ ಹಾಕ್ಕೊಂಡು ಬೆಲ್ಲ ಹಾಕ್ಕೊಂಡು ಉಂಡ್ರಿ. ನಾನೇ ಒಂದು ರೊಟ್ಟಿ ಒಂದೇ ರೊಟ್ಟಿ ನೋಡಿ ಇನ್ನೇ ಉಂಡು ನೋಡಿ. ಅದು ಒಂದು ರೊಟ್ಟಿ ತಿಂದು ಅವ್ರು ಹೋಗಿ ಅದು ದವಾಖಾನೆ ಸಂಬಂಧ ಮತ್ತು ನಮ್ಮ ಮೈದ್ನ ಫೋನ್ ಹಚ್ಚಿ ಮಾತಾಡಿ ನಾಳೆ ಹೋಗೋಣ ವೈನಿ ಅಂತಂದರು. ಈ ಥರ ನಿನ್ನೆ ಗೂಗಲ್ ಪಿನ್ ಬಂದಿತ್ತು, ಎಷ್ಟು ಖುಷಿಯಾಗಿದ್ಯಾ ನಿನ್ನೆ ವಿಡಿಯೋದಾಗ ಫುಲ್ ಖುಷಿಯಾಗಿ ನೋಡಿ. ಸುಳ್ಳು ಯಾಕೆ ಹೇಳಿ, ನಾನು ಖುಷಿಯಾಗಿರೋದು ಆ ದೇವ್ರಿಗೇನು ಇಷ್ಟ ಆಗಲ್ಲ ರೀ. ಏನು ಮಾಡೋದು ನೋಡಿರಿ, ನಾ ಖುಷಿಯಾಗಿರೋದು ಆ ದೇವ್ರಿಗೆ ಇಷ್ಟ ಆಗಲ್ಲ ನೋಡ್ರಿ. ಹಿಂಗಾಗಿ ನನಗೆ ಇವತ್ತು ಎಷ್ಟು ನಿನ್ನೆ ಅಷ್ಟು ಚಂದ ಖುಷಿಯಾಗದ್ರೆ 10:30ಗೆ ಹಿಂಗೆ ಆಗ್ಬಿಡ್ತು. ರಾತ್ರಿ ವೇಳೆ ರಾತ್ರಿ ವೇಳೆದಾಗ ಏನು ಮಾಡ್ಬೇಕು ಹೇಳ್ರಿ. ನಾನು ಒಬ್ಬಾಕೆ ಮನೆ ಒಳಗೆ ಇರೋದು, ಏನು ಮಾಡೋದಿಲ್ಲ ನೋಡಿ ಸ್ನೇಹಿತರೆ. ದೇವರು ಇಷ್ಟು ಯಾಕೆ ನನ್ನಿಂದ ಇಷ್ಟು ಕಷ್ಟ ಕೊಡ್ದ ನಾನು ಅನ್ನಂಗೆ ಆಗ್ಬಿಟ್ಟೈತ್ರಿ. ನಮ್ಮ ಶ್ರವಣ್ ಕುಮಾರ ಶ್ರಾವಣಿ ದೊಡ್ಡವಾಗಿ ಸಾಲಿಗೆ ಹೊಂಟ್ನಂದ್ರೆ ಅದೊಂದು ಅಳದು ಹೋಗೋವಲ್ದಾಗೈತೆ ನೋಡಿ. ಅದು ಅವನಿಗೆ ಚಿಂತೆ ಇಲ್ರಿ, ಅವನೊಂದು ಚಿಂತೆ. ಏನಾದರೂ ಹೆಚ್ಚಿಗೆ ಮಾತಾಡೋಣಂದ್ರು ಹೆಚ್ಚು ಮಾತಾಡೋಕ್ಕಾಗಲ್ಲ ಸ್ನೇಹಿತರೆ. ಯಾಕಂದ್ರೆ ಮಕ್ಕಳು ಇದ್ರೆ ಏನು ಮಾತಾಡ್ತೀರಿ ಹೇಳಿ.
ಶ್ರವಣ್ ಕುಮಾರ್ನು ಮುಕ್ಕೊಂದಾನ್ರಿ, ಶ್ರಾವಣಿನೂ ಮುಕ್ಕೊಂಡು ವಿಡಿಯೋ ಬಂದ್ ಮಾಡಿ ಮುಕ್ಕೋಬೇಕಂತ ನಾನು ಮಾಡಿದೆ. ನನಗೆ ಯಾಕೋ ಜೀವನ ಸಮಾಧಾನ ಆಗವಲ್ದು ಸ್ನೇಹಿತರೆ. ಹಿಂಗಾಗಿ ನಾನು ಇವತ್ತು ಒಂದು ಕತ್ತಿ ಒಂದು ಚಿಂತೆ ಮಾಡಾಕತ್ನಿ, ಅದೇ ಚಿಂತೆ ಮಾಡ್ತೀನಿ ರೀ ನಾನು. ಏನೇ ಇಲ್ಲರಿ, ಅದು ತಲ್ಯಾಗ ಬಂತು ಅಂದ್ರೆ ಅದು ಆಗೋ ಥರ ಸಮಾಧಾನ. ಶ್ರವಣ್ ಕುಮಾರಾಗ ದವಾಖಾನೆ ಹುಬ್ಳಿಗೆ ಹೋಗಿ ಹೋಗಿ ತೋರ್ಸ್ಕೊಂಬರ್ತಾನೆ, ಜೀವ ಸಮಾಧಾನ ಆಗಲ್ಲ ರೀ. ಏನಾಗುತ್ತೋ ಏನಿಲ್ಲ, 12 ಮಂದಿ 12 ಥರ ಮಾತಾಡ್ತಾರೆ. ತಲೆಗೆ ಒಬ್ರೊಬ್ರು ಹಂಗಾಗುತ್ತೆ, ಒಬ್ರು ಪೀಡ್ಸ್ ಅನ್ನೋದು, ಒಬ್ರು ಉಸುಲು ಅನ್ನೋದು, ಒಬ್ರು ಹಂಗೋ ಹಿಂಗೋ ಏನೇನೋ ಅಂತಾರೆ ಸ್ನೇಹಿತರೆ. ಹಿಂಗಾಗಿ ಅದೇ ಮನುಷ್ಯ ನೆಪಾತು ನಂಗೆ. ಒಬ್ಬರು ತಲೆ ಒಬ್ರೊಬ್ರು ಮಾತಾಡ್ತಾರೆ ರೀ ಹಳ್ಳಿ ಕಡೆ ಓಣ್ಯಾಗ, ಹಿಂಗೆ ಹಿಂಗೇನಾತು ನಿಮ್ಮ ಹುಡುಗ ಹಿಂಗಾತು, ಏ ಓ ದೊಡ್ಡ ದವಾಖಾನೆ ತೋರಿಸು ಯವ್ವ, ನೀ ಏನು ರೊಕ್ಕಕ್ಕೆ ಶಾಂತ ಮಾಡಬೇಡ ಅಂತ. ನಾ ಎಲ್ಲಿ ರೊಕ್ಕಕ್ಕೆ ಶಾಂತ ಮಾಡಿರ್ಬೇಕು ಸ್ನೇಹಿತರೆ. ನನಗೆ ಇರ್ಲಿಕ್ಕೂ ಬಂಗಾರ ಅಡ ಇತ್ತು, ಮಕ್ಕಳು ಎಲ್ಲಿ ಬಾಗಲಕೋಟೆ ಅನ್ಬೇಡ, ಇಲ್ಲೆಲ್ಲ ಮುದ್ಯಾಳೆಲ್ಲ ತೋರ್ಸೀನಿ ರೀ, ನಿಮಗೆಲ್ಲ ಹೇಳ್ತಿರ್ತೀನಿ. ರೊಕ್ಕಕ್ಕೆ ನಾ ಯಾಕೆ ಶಾಣತನ ಮಾಡಿ ಸ್ನೇಹಿತರೆ. ಹಿಂಗೆ ದೊಡ್ಡ ದೊಡ್ಡ ದವಾಖಾನೆ ಅಂತಾರೆಲ್ಲ ಹೋಗಿ ಬಂದೀನಿ ರೀ. ಅದಕ್ಕೆ ಹುಬ್ಳಿಗೆ ಒಂದು ಅನ್ನಕತ್ತಾರೆ, ಇಲ್ಲಿ ಇಲ್ಲೊಬ್ರು ಹೋಗಿ ತೋರ್ಸ್ಕೊಂಬಂದಾರ, ಅವ್ರು ಹೇಳಕತ್ತಾರೆ ಸ್ನೇಹಿತರೆ. ಅಲ್ಲಿಗಿಟ್ಟು ಹೋಗಿ ಬರ್ತೀನಿ ರೀ, ಹೆಂಗಾರ ಅಲ್ಲಿ ಹೆಂಗಾರ ಬೀಳಿ, ಇವತ್ತು ರಾತ್ರಿನೇ ಹೋದ್ರಾತು, ಹೆಂಗಾರ ಅಲ್ಲಿ ನಾನು ರೊಕ್ಕ ಹಾಕ್ತೀನಿ ಹೋದ್ರಾತು ಅಂತ ನಾನು ಇವತ್ತು ಚಂತನ ಚಿಂತೆನಾಗೈತೆ ನೋಡಿ. ರೊಕ್ಕನ ಸಜ್ಜು ಮಾಡ್ಕೊಲಿಲ್ಲ, ಚಿಂತೆಯಾಗಿ ಹಂಗೆ ಕುಂತು ಸ್ನೇಹಿತರೆ. ನಾನು ಈ ಚಿಂತೆಯಾಗಿ ನಾನು ಸ್ವಲ್ಪ ಬಂಗಾರ ಐತ್ರಿ, ಬಂಗಾರ ಅಡ ಇಟ್ಟು ರೊಕ್ಕ ತೊಗೊಂಬರ್ಲಿಲ್ಲ ಹೋಗಿ. ಅಣ್ಣ ಫೋನ್ ಹಚ್ಚಿದ್ದೆ ಮುಂಜಾನೆ, ಹಿಂಗಾಗಿತ್ತಣ್ಣ ಅಂತ. ಹೋಗಿ ಬಾರವ್ವ, ನಾನು ನೋಡ್ತೀನಿ, ಆ ರೊಕ್ಕ ಹಾಕ್ತೀನಿ, ಫೋನ್ಪೇ ಮಾಡ್ತೀನಿ, ಹೋಗವ್ವ, ರೊಕ್ಕದ ಯಾಕೆ ವಿಚಾರ ಮಾಡ್ತೀವಿ, ಹೋಗಂಗಿದ್ರೆ ಹೋಗ್ಬಿಡು ಅಂದ್ರಿ ಅಣ್ಣನು. ಮತ್ತು ನನಗೂ ಒಂದು ಜೋಡ್ ಬೇಕಲ್ರಿ, ಹಿಂಗಾಗಿ ನಾಳೆಗೆ ಬ್ಯಾಂಕಿಗೆ ಹೋಗಿ ನಾಳೆಗೆ ಏನು ಚಿಂತೆ ಮಾಡಲ್ಲ ಸ್ನೇಹಿತರೆ, ಹೋಗಿ ವ್ಯವಸ್ಥೆ ಮಾಡ್ಕೋತೀನಿ. ನಾಳೆ ರಾತ್ರಿ ಹೋಗ್ಬಿಡ್ತೀವಿ ಹುಬ್ಳಿಗೆ, ಹೋಗಿ ದವಾಖಾನೆ ತೋರ್ಸ್ಕೊಂಬರ್ತೀವಿ ರೀ. ಅದೇ ಬೇಜಾರಾಗೈತೆ ನೋಡಿರಿ, ಏನು ಮಾಡೋದು ಹೇಳ್ರಿ. ಹಿಂಗೆಲ್ಲ ನಿಮ್ಮ ಮನ್ಯಾಗ ಯಾರ್ಯಾರ ಹಿಂಗೆ ಶ್ರಾವಣ ಹೆಂಗಾಗತ್ತೆ ಹಂಗಾಗತ್ತಿದ್ರೆ ನನಗೂ ಒಂದು ಸ್ವಲ್ಪ ನೀವು ಹೇಳಿದ್ರಂದ್ರೆ ಕಮೆಂಟ್ ಹಾಕಿದ್ರೆ ಒಂದು ಧೈರ್ಯ ಆಗತ್ತೆ ನೋಡಿರಿ. ಹಿಂಗಾಗಿತ್ತು ಅಂತಾರೆ. ನಾ ಒಬ್ರೊಬ್ರು ಏನಂತಾರೆ, ಒಬ್ರೊಬ್ರು ನಮ್ಮ ಹುಡುಗಿ ಹಂಗಾಗ್ತಿತ್ತು, ಉಸ್ರು ಹಿಡಿತೈತೆ, ಬರ್ಬರ್ತಾ ವಾಸಿ ಹೋಗುತ್ತೆ, ಯಾಕೆ ವಿಚಾರ ಮಾಡ್ತಿ ಅಂತ ಒಬ್ರು ಅಂತಾರೆ. ಒಬ್ರು ಏನಂತಾರೆ, ಪೀಡ್ಸ್ ಆಯಿತು, ಏನು ನರದೋಷ ಆಯಿತು, ಏನಾಯಿತು ತೋರಿಸು ಕರೆಕ್ಟಾಗಿ ಹುಡುಗನ, ದಾದ್ ಮಾಡು, ದಾದ್ ಕೆಲ್ಸಕ್ಕೆ ಬಡ್ಕೋಬೇಡ, ದಾದ್ ಮಾಡು ಅಂತಾರೆ. ನಾ ಕೆಲ್ಸಕ್ಕೆ ಮುಖ್ಯ ಕೊಡ್ತೀನಿ ರೀ, ಮಕ್ಳಿಗೂ ಮುಖ್ಯ ಕೊಡ್ತೀನಿ. ಯಾಕಂದ್ರೆ ನನಗೆ ಎರಡೂ ಮುಖ್ಯ ಐತ್ರಿ. ಇವಾಗ ಎಷ್ಟು ಮಕ್ಕಳು ಜಾಯ್ಕ್ ಮಾಡ್ತೀನಿ ಅಷ್ಟು ಕೆಲಸನೂ ಜಾಯ್ಕ್ ಮಾಡ್ಕೋಬೇಕು ರೀ. ಯಾಕಂದ್ರೆ ಕೆಲಸದಿಂದ ಅದ್ರಲ್ಲಿಂತ ಒಂದು ತುತ್ತು ಅನ್ನ ತಿಂತೀನಿ ಸ್ನೇಹಿತರೆ ನಾನು. ಮತ್ತು ಈ ಮಕ್ಕಳು ಹೆಂಗೆ ನಾವು ಕಣ್ಣಾಗ ಕಣ್ಣು ಜಾಯ್ಕ್ ಮಾಡ್ಕೊಂಡು ಇಟ್ಕೋತೀವಿ, ಹಂಗೆ ಕೆಲಸ ನಮ್ಮ ಜಾಯ್ಕ್ ಮಾಡ್ಕೊಂಡು ನಾವು ಕೆಲಸ ಮಾಡಿದ್ವಿ ಅಂದ್ರೆ ನಮ್ಗೆ ಒಂದು ತುತ್ತು ಅನ್ನ ಸಿಗುತ್ತೆ ರೀ. ಅನ್ನೋರ್ದು ಏನು ಗಂಟು ಹೋಗೈತ್ರಿ ಅಂತಾರೆ, ಹಂಗೆ ಅನ್ನೋರು ತಲೆ ಕೆಡ್ಸ್ಕೊಳಲ್ಲಕ್ರಿ. ನಾನು ಹೆಂಗೋ ಆ ಮ್ಯಾಗ ಭಗವಂತ ಹೆಂಗೋ ಗೊತ್ತೈತೆ, ಆದರೂ ಒಂದು ಪೂರ್ತಿ ಒಬ್ಬಾಕೆ ಹೋಗೋ ಸೇಫ್ಟಿ ಅಲ್ಲ ಅಂಥೇಳಿ ಹಿಂಗಾಗಿ ಯಾರನ್ನೊಬ್ರು ಜೋಡಿ ಕರ್ಕೊಂಡು ಹೋಗ್ತೀನಿ, ನಾ ಒಬ್ಬಾಕೆ ಹೋಗಲ್ಲ ನೋಡಿರಿ. ನೋಡೋಣ, ನಾಳೆ ಹೋಗೋ ಪ್ಲ್ಯಾನಿಂಗ್ ಐತಿ, ನಾಳೆಗೆ ಬ್ಯಾಂಕಿಗೆ ಅದು ಹೋಗಿ ಬರಬೇಕು. ಹೆಂಗೆ ಆಗುತ್ತೋ ನಿಮಗೂ ಶೇರ್ ಮಾಡ್ತೀನಿ ರೀ. ನೋಡಿ, ನಾನು ನಿನ್ನೆ ಗೂಗಲ್ ಪೇನ ಅಪ್ಲೈ ಮಾಡಿದೆ, 4 ತಿಂಗಳಗಟ್ಲೆ ಮೋನಿಟೇಷನ್ ನೋಡಿ, ನಾ ಎಷ್ಟು ನನ್ನ ಕರ್ಮರ ಹೆಂಗೆ ಇದ್ದಿರ್ಬೇಕು ನೋಡಿ. ಹಣೆ ಬಾರ್ನ ಹೆಣ್ಣಾಗಿ ಹುಟ್ಟಿದ ಒಂದು ದೊಡ್ಡ ತಪ್ಪು ನನ್ನಂಗೆ ಆಗಿಬಿಡ್ತು ನೋಡಿ. ನನಗೆ ಹೆಣ್ಣಾಗಿ ಹುಟ್ಟುದ ಒಂದಿಟ್ಟು ಗಂಡು ಮಗ ಯಾಕೆ ಹುಟ್ಟಲಿಲ್ಲ ನಾನು? ಮಂದಿಗತೆ ಗಂಡು ಮಕ್ಳು ಧೈರ್ಯವಾಗಿ ಇಷ್ಟು ಧೈರ್ಯ ಐತಿ, ಗಂಡು ಮಗ ಆಗಿದ್ದಂದ್ರೆ ನನಗೆ ಯಾವ ಚಿಂತೆ ಇಲ್ಲ ಅನ್ಸುತ್ತೆ ರೀ. ಏನು ಮಾಡೋಕ್ಕಾಗಲ್ಲ ರೀ, ನಮ್ಮ ಹಣೆ ಬಾರ ನಮ್ಮ ಹಿಂದೆ ನೋಡಿ. ನೋಡಿ, ನಾನು ಇಂಗ್ಲೀಷನ್ನು ಕಲೀಲಿಲ್ಲ, ಸಾಲಿನೂ ಕಲೀಲಿಲ್ಲ, ಎಲ್ಲ ಇವತ್ತು ಒಟ್ಟು ವಿಚಾರ ಆಯ್ತು ನೋಡಿ. ಒಂದೇ ವಿಚಾರ ಅಲ್ಲ, ಹುಟ್ಟಿದ್ದು ಬೆಳೆದಿದ್ದು ಕುಡೆ ನೆಪಾಯ್ತು ಅಂತಾರಲ್ಲ, ಹಂಗೆ ಹುಟ್ಟಿದ್ದು ಬೆಳೆದಿದ್ದು ಕುಡೆ ನೆಪಾಯ್ತು ನೋಡಿರಿ ಇವತ್ತು. ಅದೊಂದು ರೀ. ಹಿಂಗಾಗಿ ಎಲ್ಲ ವಿಚಾರ ಆಗಿ ಟೆನ್ಷನ್ ಆಗಿ ಒಂದು ನಾ ನೋಡಿರಿ ವಿಡಿಯೋ ನೋಡಿರ್ಬೇಕು ರೀ, ಯಾವಾಗ ಜಾಕಮ್ಮನ ಯಾವಾಗ ತಿಂದಿನಿ ಕೂಳು ಕೂಳು ಯಾವಾಗ ನೀರು ಯಾವಾಗ ಹೋಲ್ರಿ. ನಾವು ಹಿಂಗೆ ಒಂದು ವಾರ ಕೂಳು ಬಿಟ್ಟರು ನಾವು ಸೊರಗಲ್ರಿ, ನಾವು ದಪ್ಪ ಅದೀವಿ, ಯಾರಿಗೆ ಕಾಣ್ ಬರಲ್ರಿ, ನಮಗೆ ಕೈಕಾಲ ಶಕ್ತಿ ಕಳ್ಕೊತೀವಿ ಅಷ್ಟೇ ಸ್ನೇಹಿತರೆ. ಹಿಂಗಾಗಿ ಆಕೆ ಉಣ್ಣೋದು ಧೈರ್ಯ ಮಾಡಿ, ನಮ್ಮ ನಾವೇ ಧೈರ್ಯ ಮಾಡ್ಕೊ ಉಣ್ಣೋದು. ಹೆಣ್ಣಾಗಿ ಹುಟ್ಟಬಾರ್ದು ರೀ, ಗಂಡು ಮಕ್ಕಳಾಗಿ ಹುಟ್ಬೇಕು ನೋಡಿ. ನನ್ನ ಪ್ರಕಾರ ಗಂಡಾಗಿ ಹುಟ್ಟಿದ್ರೆ ಒಂದು ದೊಡ್ಡ ಮಹತ್ವ ನೋಡಿ. ಹೆಣ್ಣಾಗಿ ಹುಟ್ಟಿದ್ರೆ ಅಯ್ಯೋ ಹೆಣ್ಣ ಅನ್ಸ್ಕೊಂಬಂದಿರ್ತೈತಿ. ಹುಟ್ಟಾಗನೇ ಅಯ್ಯೋ ಹೆಣ್ಣ ಅಂದಿದ್ದು ಹೆಣ್ಣಿನ ಬಳೆ ಹೆಣ್ಣಾಗಿ ಹುಟ್ಟಿ ದೊಡ್ಡವರಾಗಿಂದ ಅಯ್ಯಯ್ಯ ಅನ್ನೋ ತಪ್ಪಲ್ಲ ನೋಡಿ ಸ್ನೇಹಿತರೆ. ಇದೊಂದು ಮಾತು ಪಕ್ಕ ನೋಡಿ. ನೋಡಿ ಸ್ನೇಹಿತರೆ, ಹುಟ್ಟಾಗನ ಅಯ್ಯ ಹೆಣ್ಣು ಹುಟ್ಟ ಅಂತಂದೋರು ಆ ಹೆಣ್ಣು ಹುಟ್ಟಿ ದೊಡ್ಡೋಳಾಗಿ ಲಗ್ನ ಮಾಡ್ಕೊಂಡು ಒಬ್ರ ಮನೆಗೆ ಹೋಗಿ ಅಲ್ಲಿ ಮಕ್ಳು ಹಡದು ಮರಿ ಹಡದು ಸಂಸಾರ ಮಾಡಿ ಊರು ಬಿಟ್ಟು ಊರಿಗೆ ಹೋಗಿ ಮತ್ತು ಅಯ್ಯಯ್ಯ ಅನ್ನೋ ಲಾಸ್ಟ್ ಸಾಯ್ತನ ಅಯ್ಯಯ್ಯಯ್ಯ ಅನಿಸೋ ತಪ್ಪಲ್ಲ ನೋಡಿ ಸ್ನೇಹಿತರೆ. ಹೆಣ್ಣಾಗಿ ಹುಟ್ಟಿರೋ ಹೆಮ್ಮೆ ಪಡೀರಿ, ಹೆಣ್ಣಂದ್ರು ಒಂದು ಗೌರವಿಸ್ರಿ, ಹೆಮ್ಮೆ ಪಡ್ರಿ ಅಂತ ನಾನು ಅಂತೀನಿ ನೋಡಿ ಸ್ನೇಹಿತರೆ. ಯಾಕಂದ್ರೆ ಅದು ಹುಟ್ಟಿದ್ದು ಬೆಳೆದು ಕುಡೆ ನೆಪಾಗೈತಿ ಇವತ್ತು, ಅದಕ್ಕೆ ಇಷ್ಟು ಮಾತು ಬರಾಕತ್ತವ ನನಗೆ. ಯಾರೂ ಏನು ಬೇಜಾರು ಮಾಡ್ಕೋಬೇಡಿ ನಾ ಇಷ್ಟು ಮಾತಾಡಿದ್ದಕ್ಕೆ ಎಲ್ಲರಿಗೆ. ನಂದು ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ ಸ್ನೇಹಿತರೆ. ಅದರ ನೋಡಿ ನಂದು ಇಲ್ಲಿ ವಿಡಿಯೋ ಮ್ಯಾಗ ಅಪ್ಲೈ ಮಾಡಿರ್ತೀನಿ ರೀ, ನಾಲ್ಕು ನಾಲ್ಕು ತಿಂಗ್ಳು ಹೆಂಗೆ ಹೆಂಗೆ ಆಗೈತಿ ಹೆಂಗೆ ಹೆಂಗಿಲ್ಲ ಅಂತ. ಜುಲೈನಿಂದನೇ ಡಾಲರ್ ಅಕೌಂಟ್ ಹಾಕತ್ತಾರೆ. June, July, August, ಅಕ್ಟೋಬರ್ನಿಂದ ಮೋನಿಟೇಷನ್ ಆನ್ ಮಾಡ್ಕೊಂಡೀನಿ ರೀ. 4 ತಿಂಗಳು, ಜೂನ್, ಜುಲೈ, ಇಂದು 4 ತಿಂಗಳು ನೋಡಿ ಸ್ನೇಹಿತರೆ. ತಡ್ರಿ, ಅದು ಗೂಗಲ್ ಪಿನ್ ಅಪ್ಲೈ ಮಾಡೋದಕ್ಕೆ ಈ ಮಾತು ಬಂತು ಸ್ನೇಹಿತರೆ. ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ 4 ತಿಂಗಳು ಏನೂ ರನ್ ಆಗಿಲ್ಲ ರೀ. ಅದು ವಿಡಿಯೋ ಮ್ಯಾಗ ಮೆನ್ಷನ್ ಮಾಡ್ತೀನಿ ನೋಡಿರಿ, ಅದು ಸ್ಕ್ರೀನ್ಶಾಟ್ ಒಳಗೆ ಮೆನ್ಷನ್ ಮಾಡ್ತೀನಿ. ಅದು ಒಂದು 4 ತಿಂಗಳು ಡಾಲರ್ ಅಕೌಂಟ್ ಆಗಿತ್ತು. ಈಗ ಗೂಗಲ್ ಪಿನ್ ಬಂದು ಪೇಮೆಂಟ್ ರನ್ ಆಗ್ತಿತ್ತು ಸ್ನೇಹಿತರೆ. ನನ್ನ ಹಣೆ ಬಾರ್ನ ಯಾಕೆ ರೀ, ನನ್ನ ಹಣೆ ಬಾರ ಇಷ್ಟು ಯಾಕೆ ಸುಮಾರು ಬರ್ದಾನ ದೇವರು ಅಂತ. ಇದ್ರಾಗೂ ಒಂದು ಮಕ್ಕಳು ಹೋದ್ರೆ ಚಿಂತೆ, ಯೂಟ್ಯೂಬ್ ಕಡೆ ಹೋದ್ರೆ ಚಿಂತೆ, ಈ ಕಡೆ ಜೀವನ ಕಡೆ ಹೋದ್ರೆ ಚಿಂತೆ, ಎಲ್ಲ ಕಡೆ ಸುತ್ತಕೊಂಡು ಚಿಂತೆ ನನಗೆ ಇಟ್ಟಿರ್ತಾನೆ ಏನ್ರಿ. ಒಂದು ಕಡೆಯಾರ ನೆಮ್ಮದಿ, ಒಂದು ಕಡೆ ಖುಷಿ ಐತೆ ನೋಡಿ ಸ್ನೇಹಿತರೆ. ಈ ಮಾತು ಯಾಕೆ ಹೇಳಿದಂತ ಅಕ್ಕ ಅಂತ ಅನ್ಕೋತಿರ್ಬೇಕು ರೀ. ಇವತ್ತೆಲ್ಲ ನೆಪಾಗೈತೆ ನೋಡಿ, ಯೂಟ್ಯೂಬ್ನಿಂದ ನೆಪಾಗೈತಿ, ಹುಟ್ಟಿದ್ದು ಬೆಳೆದಿದ್ದು ಕೂಡ ನೆಪಾಗೈತೆ ಸ್ನೇಹಿತರೆ. ಅದಕ್ಕೆ ನಿಮ್ಗೆ ಹೇಳಿದೆ, ಅದು ನೋಡಿ ಬೇಕಾದ್ರೆ 4 ತಿಂಗಳು ಅದು ಮೋನಿಟೇಷನ್ ಆನ್ ಮಾಡ್ಕೊಳ್ಳಾರ್ಕ ಅದು 4 ತಿಂಗಳು ಡಾಲರ್ ಅಕೌಂಟ್ ಆಗಿಲ್ಲ ರೀ. ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ 4 ತಿಂಗಳ ಅಕೌಂಟ್ ಆಗಿಲ್ಲ ಸ್ನೇಹಿತರೆ.
ಏನು ಮಾಡೋದು ನೋಡಿ, ನಮ್ಮ ಮನೆ ವ್ಯವಹಾರ ಅಂತ ಐತಿ. ಯಾಕಡೆ ನನಗೆ ಬಲ ಅನ್ನೋದೇ ಇಲ್ಲರಿ. ಎಡ ಆ ಕಡೆ ಎಲ್ಲ ಕಡೆಯೂ ಎಡ ಐತೆ ನೋಡಿ, ನನ್ನ ಹಣೆ ಬರನೇ ಎಡ ಐತ್ರಿ. ನನ್ನ ಕಣ್ಣಾಗ ನೀರೇ ಬರ್ತವೆ ಸ್ನೇಹಿತರೆ. ಯಾಕೆ ದೇವ್ರು ಇಷ್ಟು ನನಗೆ ಇಷ್ಟು ಯಾಕೆ ಕಷ್ಟ ಕೊಡ್ತಾನೆ? ಒಂದು ಕಡೆಯಾರ ಒಂದು ಖುಷಿ, ಒಂದು ಮಕ್ಳ ಕಡೆ ಚಿಂತಿಲ್ಲ, ಮಗಗೆ ಹಂಗೆ. ಒಂದು ಈ ಕಡೆ ಇಷ್ಟು ದಿನ ಬಟ್ಟೆ ವ್ಯಾಪಾರ ಇಲ್ಲ ಅಂತ ಅದು ಚಿಂತೆ ಮಾಡಿ ಮರುಗೋದಾತು. ಇವಾಗ ಬಟ್ಟೆ ವ್ಯಾಪಾರ ಚೆನ್ನಾಗೈತೆ, ಮಗನ ಚಿಂತೆ ಬಂತು. ಈ ಮಗನ ಚಿಂತೆ ಬಂತು, ಮಗನ ಚಂದ ಆತಂದ್ರೆ ಮತ್ತು ಇನ್ನೊಂದು ಏನು ಚಿಂತೆ ಬರುತ್ತೆ, ಏನು ಕಾದೈತೆ ಹಣೆ ಬರಕ್ಕೆ ಅನಿಸ್ಬಿಡ್ತು ರೀ. ಈಗ ಯೂಟ್ಯೂಬ್ ಪೇಮೆಂಟಿಂದು ಹೆಂಗೆ ಪ್ರಾಬ್ಲಮ್, ಯೂಟ್ಯೂಬ್ ಪೇಮೆಂಟಿಂದು ಗೂಗಲ್ ಪಿನ್ ಅಪ್ಲೈ ಮಾಡಿದ್ನಪ್ಪ, ಹೆಂಗೆ ಅದು ಮೊನಿಟೇಷನ್ ಆನ್ ಮಾಡ್ಕೊಂಡೆ, ಅದು ಎಲ್ಲ ಸರಿ ಹೋತಪ್ಪ ಅಂತೇಳಿ ನಾನು ಚಂತ ಅದು ಮಾಡಿದೆ. ಸಂಜೆಗೆ ಇದು ಬಂದು ಅಂದ್ಬಿಡ್ತು. ಬಟ್ಟೆ ವ್ಯಾಪಾರನೇ ಚೆನ್ನಾಗೈತೆ ಬಿಡಪ್ಪ, ಏನೋ ಕಷ್ಟ ಆಕತ್ತಂತ ಅದು ಹೋತ್ರಿ. ಮತ್ತು ಚಿನ್ನ ಅವಾಗ ಬಟ್ಟೆ ವ್ಯಾಪಾರ ಇಲ್ಲ, ಚಿನ್ನ ಬಂದು ಅಂಬರ್ತೀರಿ. ಬಟ್ಟೆ ವ್ಯಾಪಾರ ಇತ್ತು ರೀ, ಚಿನ್ನ ಬಂದು ಅಂಬಿಡ್ತು. ಚಿನ್ನಂದು ಹೋತಪ್ಪ ಅನ್ನಕ್ಕೆ ಬಟ್ಟೆ ವ್ಯಾಪಾರ ಬಂದು ಅಂಬಿಡ್ತು. ಬಟ್ಟೆ ವ್ಯಾಪಾರದ ಹೋತಪ್ಪ ದೇವ್ರೇ ಅನ್ನಕ್ಕೆ ಚಿನ್ನ ಬಂದು ಅಂಬಿಡ್ತು. ಯಾಕೆ ರೀ ನನಗೆ ಯಾಕೆ ನನ್ನ ಹಣೆ ಬರ ಯಾಕೆ ಇಷ್ಟು ಕೂಡಿ ಬರ್ದಿದ್ದಾನೆ ದೇವರು? ಯಾರಿಗೆಲ್ಲ ಈ ಥರ ಕಷ್ಟ ಐತೆ ಅಂತ ಕಮೆಂಟ್ ಬಾಕ್ಸ್ ಕಮೆಂಟ್ ಹಾಕಿ. ಫುಲ್ ಬೇಜಾರು ಮಾಡ್ಕೋಬೇಡಿ. ನಾನು ಏನೋ ಬೇಜಾರನಾಗ ಏನೇ ಮಾತಾಡಿ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಏನಾದರೂ ತಪ್ಪು ಮಾತಾಡಿದ್ರೆ ಕ್ಷಮೆ ಇರಲಿ. ವಿಡಿಯೋ ಫುಲ್ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ ಸ್ನೇಹಿತರೆ. ಎಲ್ಲರೂ ಆ ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ, ನನಗೂ ಕೂಡ ಒಳ್ಳೇದು ಮಾಡಲಿ, ನಿಮಗೂ ಎಲ್ಲರಿಗೂ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಒಳ್ಳೇದು ಮಾಡಲಿ ಅಂತ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ವಿಡಿಯೋ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ಗುಡ್ ನೈಟ್ ಸ್ನೇಹಿತರೆ.